ಏಷ್ಯಾದ ಅತ್ಯಂತ ಶ್ರೀಮಂತ ಹಳ್ಳಿ ನಮ್ಮದೇ ದೇಶದ ಗುಜರಾತ್ನಲ್ಲಿದೆ. ಗುಜರಾತ್ನ ಕಚ್ ಜಿಲ್ಲೆಯಲ್ಲಿರೋ ಮಾಧಾಪುರ್ ಗ್ರಾಮ ಭಾರತದ ಅತ್ಯಂತ ಶ್ರೀಮಂತ ಹಳ್ಳಿ. ಈ ಹಳ್ಳಿಯಲ್ಲಿರೋ ಪ್ರತಿ ವ್ಯಕ್ತಿ ಬ್ಯಾಂಕ್ನಲ್ಲಿಟ್ಟಿರೋ ಫಿಕ್ಸಡ್ ಡೆಪಾಸಿಟ್ ಮೊತ್ತ 22 ಲಕ್ಷ. ಒಟ್ಟಾರೆ ಈ ಹಳ್ಳಿಯ ಜನ ಬ್ಯಾಂಕ್ಗಳಲ್ಲಿ ಇಟ್ಟಿರೋ ಹಣದ ಮೊತ್ತವೇ 7,000 ಕೋಟಿ ದಾಟುತ್ತೆ. ಅಂದ್ರೆ ಈ ಊರಿನ ಜನ ಎಷ್ಟು ಶ್ರೀಮಂತರು ಅನ್ನೋದನ್ನ ಅಂದಾಜಿಸಿಕೊಳ್ಳಬಹುದು. ಭುಜ್ ನಗರದ ಹೊರವಲಯದಲ್ಲಿರೋ ಮಾಧಾಪುರ್ನ ಜನಸಂಖ್ಯೆ 2011ರಲ್ಲಿ 17,000ದಷ್ಟಿತ್ತು. ಈಗ ಈ ಊರಿನ ಜನಸಂಖ್ಯೆ 32,000ದಷ್ಟಿದೆ. ಪಟೇಲ್ ಸಮುದಾಯದವರೇ ಹೆಚ್ಚು ಜನಸಂಖ್ಯೆಯಲ್ಲಿರೋ ಈ ಊರಿನಲ್ಲಿ ದೇಶದ 17 ದೊಡ್ಡ ಬ್ಯಾಂಕ್ಗಳು ತಮ್ಮ ಬ್ರಾಂಚ್ಗಳನ್ನ ಮಾಡಿಕೊಂಡಿದ್ದಾರೆ. SBIನಂತಹ ಸರ್ಕಾರಿ ಬ್ಯಾಂಕ್ಗಳಿಂದ ಹಿಡಿದು HDFC, ICICIನಂತಹ ಖಾಸಗಿ ಬ್ಯಾಂಕ್ಗಳು ಕೂಡ ಈ ಊರಿನಲ್ಲಿ ತಮ್ಮ ಶಾಖೆ ಮಾಡಿಕೊಂಡಿವೆ. ಇನ್ನಷ್ಟು ಬ್ಯಾಂಕ್ಗಳು ತಮ್ಮ ಬ್ರಾಂಚ್ ಮಾಡಲು ಆಸಕ್ತಿಯನ್ನ ವಹಿಸುತ್ತಿವೆ. 32,000ದಷ್ಟು ಜನಸಂಖ್ಯೆ ಇರೋ ಈ ಊರಿನಲ್ಲಿ ಇಷ್ಟು ಸಂಖ್ಯೆಯ ಬ್ಯಾಂಕ್ಗಳಿರೋದೇ ಆಶ್ಚರ್ಯದ ಸಂಗತಿ. ಗುಜರಾತ್ನ ಮಾಧಾಪುರ ಗ್ರಾಮ ಹೇಗೆ ಏಷ್ಯಾದ ಶ್ರೀಮಂತ ಊರಾಗಿದ್ದು, ಇಲ್ಲಿನ ಜನ 7,000 ಕೋಟಿಗೂ ಹೆಚ್ಚು ಹಣವನ್ನ ಬ್ಯಾಂಕ್ನಲ್ಲಿ ಫಿಕ್ಸ್ಡ್ ಡಿಪಾಸಿಟ್ ಮಾಡಿದ್ದು ಹೇಗೆ, ಅಷ್ಟು ಶ್ರೀಮಂತರಾಗಿದ್ದು ಹೇಗೆ? ಈ ಪ್ರಶ್ನೆಗಳಿಗೆ ಇಂಟ್ರೆಸ್ಟಿಂಗ್ ಆದ ಉತ್ತರ ಇದೆ. ಗುಜರಾತ್ ಭಾರತದಲ್ಲಿ ವೇಗವಾಗಿ ಅಭಿವೃದ್ಧಿಯಾಗುತ್ತಿರೋ ರಾಜ್ಯ, ದೇಶದ ಪ್ರಮುಖ ಬಿಸ್ನೆಸ್ ಸೆಂಟರ್ಗಳಲ್ಲಿ ಒಂದು, ದೇಶಕ್ಕೆ ಹೆಚ್ಚಿನ ಸಂಖ್ಯೆಯಲ್ಲಿ ಉದ್ಯಮಿಗಳನ್ನು ಕೊಟ್ಟಂತಹ ರಾಜ್ಯ. ಈ ರಾಜ್ಯದಲ್ಲಿ ನಗರಗಳಷ್ಟೇ ಅಲ್ಲ, ಹಳ್ಳಿಗಳು ಕೂಡ ಶ್ರೀಮಂತ ಅನ್ನೋದಕ್ಕೆ ಮಾಧಾಪುರ ಗ್ರಾಮ ಉದಾಹರಣೆ. ಈ ಊರು ಆರ್ಥಿಕವಾಗಿ ಶ್ರೀಮಂತವಾಗಿರೋದಕ್ಕೆ ಕಾರಣ ಇಲ್ಲಿನ ಅನಿವಾಸಿ ಭಾರತೀಯ ಕುಟುಂಬಗಳು. ಈ ಊರಿನ ಪ್ರತಿ ಮನೆಯಲ್ಲೂ ಕೆಲವರು ವಿದೇಶಗಳಲ್ಲಿ ನೆಲೆಸಿದ್ದಾರೆ. ಈ ಊರಿನ 1200ಕ್ಕೂ ಹೆಚ್ಚು ಕುಟುಂಬಗಳು ಆಫ್ರಿಕಾ ಮತ್ತು ಯುರೋಪಿಯನ್ ದೇಶಗಳಲ್ಲಿ ವಾಸಿಸುತ್ತಿದ್ದಾರೆ. ಈ ಊರಿನಿಂದ ಆಫ್ರಿಕನ್ ದೇಶಗಳಿಗೆ ಹೋಗಿ ಅಲ್ಲಿ ನೂರಾರು ಕೋಟಿಯ ಉದ್ಯಮಗಳನ್ನ ನಡೆಸುತ್ತಿದ್ದಾರೆ. ಮಧ್ಯ ಆಫ್ರಿಕಾದಲ್ಲಿನ ನಿರ್ಮಾಣ ವ್ಯವಹಾರಗಳು ಅಂದ್ರೆ ಕನ್ಸ್ಟ್ರಕ್ಷನ್ ಕೆಲಸದಲ್ಲಿ ಗುಜರಾತಿಗಳದ್ದೇ ಪ್ರಾಬಲ್ಯ ಇದೆ. ಈ ಊರಿನ ಅನೇಕರು UK, Australia, America ಮತ್ತು ನ್ಯೂಜಿಲೆಂಡ್ನಲ್ಲಿಯೂ ವಾಸ ಮಾಡ್ತಾರೆ. ಅಲ್ಲಿಯೂ ಕೂಡ ಉದ್ಯಮಗಳನ್ನ ನಡೆಸ್ತಾರೆ. ಮಾಧಾಪುರದ ಅನೇಕರು ವಿದೇಶಗಳಲ್ಲಿ ವಾಸ ಮಾಡ್ತಿದ್ರು, ಅಲ್ಲೇ ಕೆಲಸ ಮಾಡ್ತಿದ್ರು, ತಮ್ಮ ಗ್ರಾಮದೊಂದಿಗೆ ನಂಟನ್ನ ಹೊಂದಿದ್ದಾರೆ. ವಿದೇಶಗಳಲ್ಲಿ ದುಡಿದ ದುಡ್ಡನ್ನ ತಮ್ಮ ಗ್ರಾಮದ ಬ್ಯಾಂಕ್ಗಳಲ್ಲಿ ಇಟ್ಟರೆ ಸುರಕ್ಷಿತವಾಗಿರುತ್ತೆ ಅನ್ನೋ ಕಾರಣಕ್ಕೆ ಇಲ್ಲಿ ಫಿಕ್ಸ್ಡ್ ಡಿಪಾಸಿಟ್ ಮಾಡುತ್ತಾರೆ. ಅಷ್ಟೇ ಅಲ್ಲದೆ ತಮ್ಮ ಗ್ರಾಮದ ಯುವಕ ಯುವತಿಯರನ್ನ ವಿದೇಶಗಳಿಗೆ ಕರೆಸಿಕೊಂಡು ಅಲ್ಲಿ ಕೆಲಸ ಕೊಡ್ತಾರೆ. ಅಲ್ಲಿ ದುಡಿಯುವ ದುಡ್ಡನ್ನ ಇಲ್ಲಿನ ಬ್ಯಾಂಕ್ಗಳಲ್ಲಿ ಡಿಪಾಸಿಟ್ ಮಾಡ್ತಾರೆ. ಆ ಕಾರಣದಿಂದ ಇಲ್ಲಿನ ಬ್ಯಾಂಕ್ಗಳಿಗೆ ನಿರಂತರವಾಗಿ ದುಡ್ಡು ಜಮೆಯಾಗುತ್ತಲೇ ಇರುತ್ತೆ. ಆಫ್ರಿಕಾದಂಥ ದೇಶಗಳಲ್ಲಿ ಬ್ಯಾಂಕಿಂಗ್ ವ್ಯವಸ್ಥೆ ಯಾವತ್ತಿಗೆ ಏನು ಬೇಕಾದರೂ ಆಗಬಹುದು ಅನ್ನೋ ಆತಂಕ ಇರೋದ್ರಿಂದ ಭಾರತದಲ್ಲೇ ದುಡ್ಡು ಇಟ್ಟರೆ ಸುರಕ್ಷಿತ ಅನ್ನುವ ಕಾರಣಕ್ಕೆ ತಮ್ಮ ಊರಿನ ಬ್ಯಾಂಕ್ಗಳಲ್ಲಿ ದುಡ್ಡು ಇಡುತ್ತಾರೆ ಇಲ್ಲಿನ ಜನ. ಹೇಳಿ ಕೇಳಿ ಊರಿಗೆ ಊರೇ ಶ್ರೀಮಂತವಾಗಿರೋದ್ರಿಂದ ಗ್ರಾಮ ಸಮೃದ್ಧಿಯಾಗಿದೆ. ನೀರು, ನೈರ್ಮಲ್ಯ, ರಸ್ತೆಯಂತಹ ಮೂಲಸೌಕರ್ಯಗಳನ್ನು ಹೊಂದಿದೆ. ಪ್ರತಿಷ್ಠಿತ ಶಾಲೆ ಕಾಲೇಜುಗಳಿವೆ. ಜನರ ಬಳಿ ಹೆಚ್ಚಿನ ದುಡ್ಡು ಇರೋದ್ರಿಂದ ಈ ಊರಿನಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂಗಲೆಗಳೂ ಇವೆ. ಈ ಊರಿನಷ್ಟು 10%ನಷ್ಟು ಎಲ್ಲ ಹಳ್ಳಿಗಳು ಅಭಿವೃದ್ಧಿಯಾದ್ರೆ ದೇಶದ ಅಭಿವೃದ್ಧಿ ಯಾವುದೋ ಹಂತಕ್ಕೆ ಹೋಗುತ್ತೆ. ಇಡೀ ದೇಶಕ್ಕೆ ಮಾದಾಪುರ ಗ್ರಾಮ ಆರ್ಥಿಕ ಶ್ರೀಮಂತಿಕೆ ದೃಷ್ಟಿಯಲ್ಲಿ ಮಾದರಿ ಗ್ರಾಮ.